ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಲ್ಲಿಕಾರ್ಜುನ. ನಾನು ವೃತ್ತಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದೇನೆ. ನಾನು 2021-22ರಲ್ಲಿ, 21ರಲ್ಲಿ ಫಸ್ಟ್ ಬೈಪಾಸ್ ಸರ್ಜರಿ ಆಯಿತು ನನಗೆ, ಹಾರ್ಟ್ ಪ್ರಾಬ್ಲಮ್ ಬ್ಲಾಕ್ಸ್ ಇದ್ದ ಕಾರಣ. ಮತ್ತು ನೆಕ್ಸ್ಟು 22ರಲ್ಲಿ ಕೂಡ ಆ್ಯಂಜಿಯೋಪ್ಲಾಸ್ಟಿ ಮಾಡಿದರು. ಆ ಕಾರಣ ಮತ್ತೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ಮೇಲೆ ಕೂಡ ಮತ್ತೆ ಬ್ಲಾಕ್ಸ್ ಇದಾವೆ, ಮತ್ತೆ ಆ್ಯಂಜಿಯೋಗ್ರಾಮ್ ಮಾಡ್ಬೇಕಂತ ಹೇಳಿದ್ರು ಡಾಕ್ಟರ್ಸ್ಗಳು. ಹೇಳಿದ ಕಾರಣ ಬೆಂಗಳೂರಲ್ಲಿ ಮತ್ತೆ ಪದೇ ಪದೇ ಮಾಡಿಸಿದ್ರೆ ಅದು ಪೇನ್ಫುಲ್ ಪ್ರೊಸೀಜರ್ ಅಲ್ವಾ? ಆ ಕಾರಣಕ್ಕೆ ಮತ್ತೆ ಪದೇ ಪದೇ ಅದೇ ಅಲೋಪತಿಗೆ ಹೋದ್ರಿಗಿನ ಪ್ರಾಬ್ಲಮ್ ಆಗುತ್ತೆ ಅಂದು ಎಲ್ಲ ನಮ್ಮ ಸ್ನೇಹಿತರಲ್ಲಿ ವಿಚಾರ ಮಾಡಿದಾಗ ನಮ್ಮ ತಂಗಿ ಆದ ಕವಿತಾ ಎಲ್ಗಾರ್ ಅವರು ಅವ್ರ ಫ್ರೆಂಡ್ ಅವ್ರನ್ನ ಸಂಪರ್ಕಿಸಿದ್ರು. ಅವ್ರು ಆಲ್ರೆಡಿ ಲಿಪೇಂದ್ರ ವೆಲ್ನೆಸ್ ಜಂಕ್ಷನ್ ಜೊತೆ ಸಂಪರ್ಕ ಇತ್ತು ಅವರಿಗೆ. ಅವರ ಹೆಸರು ರಂಜಿತಾ. ಅವರ ಸಜೆಷನ್ ಮೇಲೆ ನಾವು ಲಿಪೇಂದ್ರ ಸರ್ ಮತ್ತು ಕವಿತಾ ಗುಡಿ ಮೇಡಮ್ ಅವ್ರನ್ನ ಕಾಣ್ಲಿಕ್ಕೆ ಬಂದ್ವಿ. ಎಲ್ಲ ರಿಪೋರ್ಟ್ಸ್ ಎಲ್ಲ ತಂದು ರಿಪೋರ್ಟ್ಸ್ ಅವ್ರಿಗೆ ತೋರಿಸ್ದಲ್ಲಿ, ಏನಿಲ್ಲ, ನಿಮ್ಗೇನು ಪ್ರಾಬ್ಲಮ್ ಏನು ಆಗಿಲ್ಲ, ಆಪರೇಷನ್ ಏನೋ ಆಗಿದೆ ಆಗಿದೆ, ಮೋಸ್ಟ್ಲಿ ಅದು ಬ್ಯಾಕ್ ಫೈರ್ ಆಗಿರಬೇಕು, ಮೋಸ್ಟ್ಲಿ ನಿಮ್ಮದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದು, ಏನಿಲ್ಲ, ನಿಮ್ಗೆ ಚೆನ್ನಾಗಿ ಆಗ್ತೀರಿ. ನನಗೆ ಅವಾಗ ಬಂದ ಪರಿಸ್ಥಿತಿಯಲ್ಲಿ ನಾನು 1 ಕಿಲೋಮೀಟರ್ ಕೂಡ ನಡೆಯೋಕ್ಕೆ ಆಗ್ತಾ ಇದ್ದಿಲ್ಲ. ಆಮೇಲೆ ಅವರು ಕವಿತಾ ಗುಡಿ ಮೇಡಮ್ ಮತ್ತೆ ಲಿಪೇಂದ್ರ ಸರ್ ಅವರ ಮಾರ್ಗದರ್ಶನದಲ್ಲಿ ಕೆಲವೊಂದು ನನ್ನ ಹವ್ಯಾಸಗಳಲ್ಲಿ ಪ್ಲಸ್ ಮತ್ತು ನನ್ನ ಆಹಾರದಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡಲ್ಲಿ ನನಗೆ ದಿನ ದಿನ ಇಂಪ್ರೂವ್ಮೆಂಟ್ ಆಗ್ತಾ ಹೋಯಿತು. ಇಂಪ್ರೂವ್ಮೆಂಟ್ ಆಗ್ತಾ ಹೋದಂಗೆಲ್ಲ ನಾನು ಒಂದೊಂದು ಕಿಲೋಮೀಟರ್ ಜಾಸ್ತಿ ಮಾಡ್ಕೊತ ಹೋದೆ. ಈಗ ನಾನು ಚೆನ್ನಾಗಿದ್ದೀನಿ. ಮೆಡಿಸಿನ್ಸ್ ಕೂಡ ಸ್ವಲ್ಪ ಡೋಸಸ್ ಕಮ್ಮಿ ಆಗಿದ್ದಾವೆ. ಪ್ಲಸ್ ಈಗ ಅಪ್ ಟು 6 ಕಿಲೋಮೀಟರ್ಸ್ ಏನು ಸುಸ್ತಿಲ್ದಾನೆ ನಡಿತೀನಿ.
ನಾನು ಲಿಪೇಂದ್ರ ಸರ್ ಮತ್ತು ಕವಿತಾ ಗುಡಿ ಮೇಡಮ್ ಅವರಿಗೆ ನನಗೆ ಮಾರ್ಗದರ್ಶನ ಮಾಡಿ ನನ್ನ ಆರೋಗ್ಯ ಸುಧಾರಣೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ನನ್ನ ಕುಟುಂಬದವರಿಗೂ ಸಹಕಾರ ಮಾಡಿದ್ದಕ್ಕಾಗಿ ಅವರಿಗೂ ಧನ್ಯವಾದ ತಿಳಿಸುತ್ತೇನೆ ಮತ್ತು ಲಿಪೇಂದ್ರ ವೆಲ್ನೆಸ್ ಜಂಕ್ಷನ್ ಅವರಿಗೂ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ತಿಳಿಸಲು ಇಚ್ಛೆ ಪಡುತ್ತೇನೆ. ಧನ್ಯವಾದ.
ನಿಮ್ಮ ಅಭಿಪ್ರಾಯ ಏನು?
ಮೊದಲು ನಮ್ಮ ಮನೆಯವ್ರಿಗೆ ಅಂದ್ರೆ ಈ ಥರ ಆಯ್ತಲ್ಲ, ನನಗೆ ಇಷ್ಟೆಲ್ಲ ಫಾಲೋ, ಮೊದಲಿಂದನೂ ಒಳ್ಳೆ ಅಭ್ಯಾಸಗಳೇ ಇದ್ವು, ಯಾವ ಕೆಟ್ಟ ಚಟಗಳು ಇರಲಿಲ್ಲ, ಚೆನ್ನಾಗೇ ಇದ್ರು. ಆದ್ರೆ ಹಿಂಗಾಯ್ತಲ್ಲ ಅಂತ ಮನಸ್ಸಿಗೆ ಭಾಳ ಇದಾಗಿತ್ತು. ಬಟ್ ಸರ್ ತುಂಬ ಮಾನಸಿಕವಾಗಿ ಧೈರ್ಯ ತುಂಬಿದ್ರು ಇವ್ರಿಗೆ. ಧೈರ್ಯ ತುಂಬಿ ನಿಮಗೇನು ಆಗಿಲ್ಲ ಅಂತೇಳಿ ಎಲ್ಲ ಸಜೆಸ್ಟ್ ಮಾಡಿದ್ರು. ಸೊ ಕವಿತಾ ಮೇಡಮ್ ಸರಿಂದ ಅವರು ಒಳ್ಳೆ ಸಜೆಷನ್ ಕೊಟ್ಟರು, ಏನು ತಗೋಬೇಕು ಅಂತ ಅವರು ಎಲ್ಲ ಹೇಳಿದ್ರು. ಅದಾದ್ಮೇಲೆ ನನಗೆ ಎಷ್ಟೊಂದು ಬದಲಾವಣೆಗಳು ನೋಡಿದೆ ಇವರ ಆರೋಗ್ಯದಲ್ಲಿ. ಮೊದಲಿಗಿಂತ ತುಂಬಾ ಎನರ್ಜೆಟಿಕ್ ಆಗಿರ್ತಾರೆ, ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ. ನಾವೇ ಈಗ ಇವು ಎಷ್ಟೇ ನಮಗೆ ಬದಲಾವಣೆ ತುಂಬಾ ದಿನ ನೋಡ್ತಾ ಇದ್ದೀವಿ. ಕ್ಲಾಸ್ಗಳೆಲ್ಲ ಎಷ್ಟು ಅಟೆಂಡ್ ಮಾಡ್ತಾರೆ, ನೈಟ್ ಆದ್ರೂ ಕೂಡ ಬಿಡಲ್ಲ. ಹೋಗಿ ಕಾಲೇಜಲ್ಲಿ ಎಷ್ಟು ವರ್ಕ್ ಮಾಡಿ ಬಂದ್ರು ಪೇಷನ್ಸ್ ಇಂದ ಇಟ್ಕೊಂಡು ಕೇಳಿ ಎಲ್ಲ ಇದು ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
Thanks.